V K all in one ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನೋಡ್ರಿ, ಬೆಳಗ್ಗೆ ಮುಂಜಾನೆ ಎದ್ದ ತಕ್ಷಣ ಒಂದು ಅರ್ಧ ಗಂಟೆ ಮೇಲೆ ಟೆರಸ್ ಮೇಲೆ ಹೋಗಿ ವಾಕ್ ಮಾಡ್ಕೊಂಬರ್ತೀನಿ ನಾನು. ಆನಂತರ ಬೆಳಗ್ಗೆ ಟೀ ಕಾಫಿ ಏನೂ ಕುಡಿಯಲ್ಲ, ಕಷಾಯ ಮಾಡ್ಕೊಂಡು ಕುಡಿತೇನೆ ನೋಡ್ರಿ ನಾನು. ಒಂದು ಮುಕ್ಕಾಲು ಕಪ್ಪು ಕಷಾಯ ಕುಡಿತೀನಿ. ಚೂರೇ ಚೂರು ಬೆಲ್ಲ ಹಾಕ್ತೀನಿ. ಅರ್ಧ ನೀರು ಅರ್ಧ ಹಾಲು, ಅರ್ಧ ನೀರು ಅರ್ಧ ಹಾಲು ಕೂಡಿ ಒಂದು ಗ್ಲಾಸ್ ಆಗ್ತತಿ. ಚೂರೇ ಚೂರು ಬೆಲ್ಲ, ಸಣ್ಣ ಸ್ಪೂನ್ಲೆ ಅರ್ಧ ಸ್ಪೂನ್ ಕಷಾಯ ಪೌಡ್ರು ಚಲೋ ಕುದಿಸ್ತೀನಿ. ಅದು ಮುಕ್ಕಾಲು ಕಪ್ ಆಗ್ತತಿ. ಈ ಕಷಾಯನ ಕುಡಿದು ಮುಂದಿನ ದಿನಚರಿ ಪ್ರಾರಂಭ ಆಗ್ತಾವೆ ನಮ್ಮ. ಇದನ್ನು ಕಪ್ಪಿಗೆ ಸೋಸ್ಕೊಂಡು ಕುಡಿದು ಇವತ್ತೊಂದು ಶಾಪಿಂಗ್ ವ್ಲಾಗ್ ಹಾಕ್ತೇನೆ ನಿಮ್ಗೆ. ಮೈಸೂರಲ್ಲಿ ಶಾಪಿಂಗ್ ಅಂದ್ರೆ ನಮಗೆ ನೈಟಿ ಬೇಕಾಗಿತ್ತು. ನೈಟಿ ತರಾಕ ಅಂತ ನಾವು ಮಾರ್ಕೆಟಿಗೆ ಹೋದ್ವಿ. ನಾ ಯಾವ ಶಾಪಿಗೆ ಹೋದೆ, ಏನೇನು ತೊಗೊಂಡೆ ಅಂತ ನಿಮ್ಗೆ ತೋರಿಸ್ತೇನಂತ ನೋಡ್ರಿ. ಕಷಾಯ ಕುಡಿದು ತಲೆ ಸ್ನಾನ ಮಾಡಿ ಇವಾಗ ರೆಡಿ ಆಗಬೇಕು ಹೋಗಕ್ಕೆ. ನಾನು ನನ್ನ ಮಗಳು ಹೋಗ್ತೇವೆ. ಮೊಮ್ಮಗ ಸ್ಕೂಲಿಗೆ ಹೋಗಿದ್ದಾನ, ನಾಲ್ಕೂವರೆಗೆ ಬರ್ತಾನ. ಬೆಳಗ್ಗೆ ಎಂಟೂವರೆಗೆ ಹೋಗಿ ನಾಲ್ಕೂವರೆಗೆ ಬರ್ತಾನ. ಅವ ಜೊತೆಗೆ ಬಂದ್ರೆ ನಿಮ್ದು ಆತಿಲ್ಲ ಆತಿಲ್ಲ ಅಂತ ಕಾಡಿಸ್ತಾನ, ಎಷ್ಟೊತ್ತು ಎಷ್ಟೊತ್ತು ಅಂತ. ಅದಕ್ಕೆ ನಾವಿಬ್ಬರೇ ಹೊಂಟೇವಿ. ಅವ ಸ್ಕೂಲಿಗೆ ಹೋದಾಗ ನಾನು ನನ್ನ ಮಗಳು, ಚಿಕ್ಕ ಮಗಳು ಈಕಿ, ರೆಡಿಯಾಗಿವಿ ನೋಡ್ರಿ. ಹೋಗಿ ಬರ್ತೇವೆ ನಾವು ಏನು ತಂದ್ವಿ ಅಂತ ಆನಂತರ ನಿಮ್ಗೆ ತೋರಿಸ್ತೀನಿ. ಬರ್ರಿ, ನಾ ಯಾವ ಶಾಪಿಗೆ ಹೋಗ್ತೇನೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಇದು ಪಕ್ಕದ ಮನೆ ಹುಡುಗ ನೋಡ್ರಿ, ಇಲ್ಲೇ ಆಡ್ತಿರ್ತತಿ ಮನೆಯೊಳಗೆ. ಏನೇನೋ ಅನ್ನಕತ್ತದು. ಬರ್ರಿ ಹೋಗೋಣ. ನೋಡ್ರಿ, ಇಲ್ಲಿ ಮೈಸೂರು ಅರಮನೆ ಕಾಣಿಸ್ತತ್ ನೋಡ್ರಿ. ನಾವು ಮಾರ್ಕೆಟ್ಗೆ ಹೋಗಲಿ ಎಲ್ಲೇ ಹೋದರೂ ಈ ಅರಮನೆ ದಾಟೇ ಹೋಗ್ಬೇಕು. ಅರಮನೆ ಮುಂದೆ ಹಸೆ ಹೋಗ್ಬೇಕು. ನಾವು ಬಟ್ಟೆ ಶಾಪಿಗೆ ಹೋಗಿ ನಂತರ ದೇವರಾಜ್ ಅರಸ್ ಮಾರ್ಕೆಟ್ಗೆ ಹೋಗ್ತೀವಿ.
ದೇವರಾಜ್ ಮಾರ್ಕೆಟಿಗೆ ಹೋಗ್ಬಿಟ್ರೆ ಏನೆಲ್ಲ ಸಿಗ್ತೈತಲ್ಲಿ, ತರಕಾರಿ, ಹಣ್ಣು, ಇಂಥದ್ದು ಸಿಗಲ್ಲ ಅನ್ನಂಗಿಲ್ಲ, ಸ್ಟೇಷ್ನರಿ ಬೇಕಾದ್ದು ಸಿಗ್ತೈತಿ. ಇನ್ನೊಂದು ಸಲ ಡೀಟೇಲಾಗಿ ದೇವರಾಜ್ ಮಾರ್ಕೆಟಿಂದ ನಾನು ವಿಡಿಯೋ ಹಾಕ್ತೀನಿ ಮುಂದೆ. ಇವಾಗ ಹಣ್ಣು ಅಷ್ಟೇ ತೊಗೊಳಕ್ಕೆ ಹೋಗಿದ್ವಿ ಅಲ್ಲಿ. ಈಗ ಫಸ್ಟ್ ನಾವು ಬಟ್ಟೆ ಖರೀದಿಗೆ ಹೋಗ್ತೀವಿ. ನೋಡ್ರಿ, ರೋಡೆಲ್ಲ ಟ್ರಾಫಿಕ್ ಇಲ್ಲ, ಏನಿಲ್ಲ, ಎಷ್ಟು ಕ್ಲೀನ್ ಇದಾವು ರೋಡು. ಎಲ್ಲಿ ಒಂದು ಎಲೆ ಕಸ ಕಡ್ಡಿ ಬೀಳ್ದಂಗೆ ಕ್ಲೀನ್ ಇಟ್ಟಾರ. ಟೂರಿಸ್ಟ್ ಪ್ಲೇಸ್ ಅಲ್ವಾ ಇದು, ಸ್ವಚ್ಛತೆಗೆ ನಂಬರ್ ಒನ್ ಅಂತ ಹೇಳ್ಬೋದು ಮೈಸೂರು. ನೋಡ್ರಿ, ಇದೇ ಶಾಪಿಗೆ ಹೋಗೋದು ನಾವು, ಯುವರಾಜ್ ಸಿಲ್ಕ್ ಹೌಸ್ ಅಂತ. ಬರ್ರಿ ಒಳಗೆ ಹೋಗೋನು. ರೀಸ್ನೇಬಲ್ ರೇಟ್ ಇರುತ್ತೆ, ವೆರೈಟಿ ವೆರೈಟಿ ಇರ್ತಾವೆ, ಆಯ್ಕೆ ಮಾಡ್ಕೊಳಕ್ಕೆ ಸಾಕಷ್ಟು ಇರ್ತಾವೆ. ನಾವು ಉಟ್ಕೊಂಡು ಸೀರೆನೂ ಇಲ್ಲೇ ತೊಗೊಂಡಿದ್ದು, ನನಗೆ ಭಾಳ ಇಷ್ಟ ಆಗ್ತಾವೆ ಇಲ್ಲಿ ಸಾರಿ ಮತ್ತು ನೈಟಿ. ನೋಡ್ರಿ, ನೈಟಿ ನೋಡಾಕತ್ತೇವೆ ನೋಡ್ರಿ, ತುಂಬ ಒಳ್ಳೆ ಕ್ವಾಲಿಟಿ, ರೀಸ್ನೇಬಲ್ ರೇಟು, ಸೂಪರ್ ಅನ್ಬೋದು. ಒಂದು ಫೇಲ್ ಇಲ್ಲ, ಚೆನ್ನಾಗಿ ಬರ್ತಾವು. ಮೈಸೂರಲ್ಲಿ ಖರೀದಿ ಮಾಡ್ರೆ ನಾನು ಯುವರಾಜ್ ಸಿಲ್ಕ್ನಲ್ಲೇ ಖರೀದಿ ಮಾಡೋದು. ಹುಬ್ಳಿಗೆ ಹೋದ್ರೆ ನನ್ನ ದೊಡ್ಡ ಮಗಳ ಶಾಪ್ ಐತಿ, ಅಲ್ಲಿ ತಗೋತೇನೆ. ಮತ್ತು ದಾವಣಗೆರೆಗೆ ಹೋದ್ರೆ ಅಲ್ಲಿ ಚನ್ನಬಸಪ್ಪನ ಅಂಗಡಿ. ಇವು ನನಗೆ ಫೇವ್ರೇಟ್ ಶಾಪ್ಗಳು, ಒಳ್ಳೊಳ್ಳೆ ಬಟ್ಟೆ ಸಿಗ್ತಾವು. ನೋಡ್ರಿ, ನೈಟಿ ಖರೀದಿ ಮಾಡಿದ್ವಿ. ಆನಂತರ ಸಾರಿ ಖರೀದಿ ಮಾಡಿದ್ವಿ. ಇಲ್ಲಿ ಡೈಲಿ ವೇರಿಗೆ ಮಗಳು ಹುಡ್ಕಾಕತ್ತಾಳ ನೋಡ್ರಿ. ಈ ಶಾಪಿನ ಓನರ್ ಈ ಫೋಟೋದಲ್ಲಿರೋರು ಇವರೇ ನೋಡಿ. ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ಇದು ಬೆಳಗ್ಗೆ ಪಲ್ಯ ಸೋಸಿಟ್ಟಿದ್ದೆ. ಫ್ರೆಶ್ಶನ ಸೊಪ್ಪು ಬರ್ತೈತಿ ಬಾಗಲ್ದಾಗ, ಪಾಲಕ್ ಕೊತ್ತಂಬರಿ ತೊಗೊಂಡು ಸೋಸಿಟ್ಟಿದ್ದೆ ನಾನು. ಇದು ನೋಡ್ರಿ, ಕೊತ್ತಂಬರಿನ ಮುಂದಿಂದು ಎಳೀದು ಸಪ್ರೇಟ್ ಇಡ್ತೀನಿ, ಹಿಂದಿನ ಎಳೆ ಕಡ್ಡಿ ಬಡ್ಡಿ ಮಟ್ಟ ಎಳೆ ಕಡ್ಡಿ ಇರ್ತೈತಿ, ಅದನ್ನ ವೇಸ್ಟ್ ಮಾಡಲ್ಲ ನಾನು. ಈ ಸಾಂಬಾರಿಗೆ ರುಬ್ಬುವಾಗ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ತೀವಲ್ಲ, ಅದಕ್ಕೆ ಆ ಕಡ್ಡಿ ಹಾಕಿ ರುಬ್ಬಿ ಬಿಡ್ತೇನೆ,
ಇದೊಂದು ತೋರಿಸು ತಡಿ.
ವೇಸ್ಟ್ ಮಾಡಲ್ಲ, ಎಳೀದಿರ್ತೈತಿ. ಎಷ್ಟು ಚೆನ್ನಾಗೈತೆ ನೋಡ್ರಿ. ಪಾಲಕ್ ನೋಡ್ರಿ, ಮಸ್ತ್ ಪಾಲಕ್ ಐತಿ.
ಬಂದ್ ಮಾಡು.
ಪಾಲಕ್ ರೈಸ್ ಮಾಡಕ್ಕೆ ತೊಗೊಂಡಿವಿ. ಈಗ ನೋಡ್ರಿ, ಕೌಂಟ್ರ್ನಾಗ ಬಿಲ್ ಮಾಡ್ಸಕತ್ತಾಳ ಮಗಳು. ನಂತರ ಇಲ್ಲಿ ಬಟ್ಟೆ ತೊಗೋಬೇಕು, ತೊಗೊಂಡು ಬಂದ್ವಿ ನೋಡ್ರಿ. ಏನೇನು ತಂದ್ವಿ ಅಂತ ನಿಮಗೆ ತೋರಿಸ್ತೀನಿ.
ಅವ್ರದ್ದೇ ಒಂದು ಹೋಟೆಲ್ ಐತಿ ಇಲ್ಲಿ. ಈ ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರ ಹಿಂಗೆ ಖರೀದಿ ಮಾಡಿದ್ರೆ ಅವರು ಕೂಪನ್ ಕೊಡ್ತಾರೆ ಒಂದು. ಅವ್ರದ್ದೇ ಹೋಟೆಲಿಗೆ ಬಂದಿಲ್ಲ ಜ್ಯೂಸ್ ಕುಡಿದು ಹೊಂಟೀವಿ ನಾವು. ಅವ್ರದ್ದೇ ಗಾಡಿಯೊಳಗೆ ಹೋಟೆಲಿಗೆ ಬಿಡ್ತಾರೆ. ಆ ನಂತರ ದೇವರಾಜ್ ಮಾರ್ಕೆಟಿಗೆ ಬಂದ್ವಿ. ನೋಡಿ, ನಾವು ಇಲ್ಲಿ ಹಣ್ಣಿನ ಮಾರ್ಕೆಟ್, ಓನ್ಲಿ ಹಣ್ಣಿನ ಮಾರ್ಕೆಟಿಗೆ ಅದು ಬಂದಿರೋದು. ಡಿಟೇಲಾಗಿ ಮಾರ್ಕೆಟ್ ನಿಮ್ಗೆ ಏನೆಲ್ಲ ಸಿಗ್ತಾವೆ, ಯಾವ್ಯಾವ ಶಾಪ್ ಇರ್ತಾವೆ ಅಂತ ಮುಂದೆ ವಿಡಿಯೋದಾಗ ಹಾಕ್ತೇನೆ ಅಂತ. ಮಾವಿನ ಹಣ್ಣು ಬೇಕಾಗಿತ್ತು, ನೇರಳೆ ಹಣ್ಣು ಬೇಕಾಗಿತ್ತು, ಇಲ್ಲಿ ಬಂದಿದ್ವಿ. ಈಗ ಬದಾಮ್ ಹಣ್ಣಿನ ಸೀಸನ್ ನೋಡ್ರಿ, ಏನು ಸೂಪರ್ ಇರ್ತಾವು. ನೇರಳೆ ಹಣ್ಣು ಆರೋಗ್ಯಕ್ಕೆ ಒಳ್ಳೆಯದು ಅಂತ ನನಗೆ ನಮ್ಮ ಹುಡುಗಗೂ ಇಷ್ಟ, ತಗೊಂಡೆ. ಪೇರ್ಲಹಣ್ಣು, ಸೀಬೆ ಹಣ್ಣು ಅಂತಿರಲ್ಲ, ಅದು ಕೂಡ ಅಷ್ಟೇ ಆರೋಗ್ಯಕ್ಕೆ ಒಳ್ಳೆಯದು. ಎಷ್ಟು ಚೆನ್ನಾಗಿದಾವೆ ನೋಡ್ರಿ ಫ್ರೆಶ್ ಹಣ್ಣು. ನೇರಳೆ ಹಣ್ಣು ಭಾಳ ತುಟ್ಟಿದಾವೆ, ನೂರು ರೂಪಾಯಿ ಕಾಲು ಕೆ ಜಿ ನೇರಳೆ ಹಣ್ಣು ಒಂದು ಕೆ ಜಿ ತೊಗೊಂಡೆ. ಮಾವಿನ ಹಣ್ಣು ನೂರು ರೂಪಾಯಿಗೆ ಒಂದೂವರೆ ಕೆ ಜಿ. ಇಲ್ಲಿ ಮೂರು ಕೆ ಜಿ ಮಾವಿನ ಹಣ್ಣು ತೊಗೊಂಡ್ವಿ. ಮುಂದೆ ಹೋದ್ರೆ ನೂರು ರೂಪಾಯಿಗೆ ಎರಡು ಕೆ ಜಿ ಹಚ್ಚಿದ್ರು. ಒಳ್ಳೆ ಹಣ್ಣು, ಅಷ್ಟೇ ಸ್ವೀಟ್ ಅದಾವು. ಹೆಂಗಿದ್ರು ಮಾರ್ಕೆಟ್ಗೆ ಹೋಗಿದ್ವಲ್ಲ ಅಂತ ಹಣ್ಣು ತೊಗೊಂಡ್ವಿ. ಬಾಗಲ್ದಾಗ ಸರಿ ಬರಲ್ಲ ಹಣ್ಣು. ಏನು ಚೆನ್ನಾಗದಾವ ನೋಡ್ರಿ. ಇನ್ನು ನಾವು ಏನು ತಂದ್ವಿ ಬಟ್ಟೆ ಅಂತ ತೋರಿಸ್ತೇವೆ ನೋಡ್ರಿ. ಯಾರೆಲ್ಲ ವಿಡಿಯೋ ನೋಡ್ತೀರಿ, ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿರಿ. ನೋಡಿರಿ, ಇದು ಸಾರಿ ಎಷ್ಟು ಚೆನ್ನಾಗೈತೆ ನೋಡಿರಿ. ನೋಡಿದ ತಕ್ಷಣ ಕಲರು ಗಿಲರು ಎಲ್ಲ ಇಷ್ಟ ಆಯಿತು, ತಗೊಂಡೆ. ಇದೊಂದು ಸಾರಿ ನೋಡಿರಿ, ಸೆಮಿ ಕ್ರೇಪ್ ಸಿಲ್ಕ್ ಇದು. ಕಲರ್ ಕಾಂಬಿನೇಷನು ಡಿಸೈನು ಇಷ್ಟ ಆಯಿತು. ಎರಡು ಸೀರೆ ಭಾಳ ಇಷ್ಟ ಆದವು, ನಾನು ತಗೊಂಡೆ. ನನ್ನ ಮಗಳೊಂದು ಇಷ್ಟಪಟ್ಟು ತೊಗೊಂಡ್ಲು ನೋಡ್ರಿ. ಅವಳಿಗೆ ಜಾರ್ಜೆಟ್ ಒಳಗೆ ತುಂಬ ಚೆನ್ನಾಗೈತೆ ಸಾರಿ. ಈಗೇನು ತೋರಿಸ್ತಾಳ ಈ ಡಿಸೈನ್ ಐತಲ್ಲ, ಉದ್ದಕ್ಕೂ ಡಿಸೈನು ಫುಲ್ ಸಾರಿ ತುಂಬ ಬಂದೈತಿ. ಹಿಂಗಿರೋದ್ರಿಂದ ಭಾಳ ಚೆನ್ನಾಗಿ ಕಾಣಿಸ್ತದೆ ಸಾರಿ. ಆಕೆ ಇಷ್ಟಪಟ್ಟು ತೊಗೊಂಡ್ಲು ಅದನ್ನ. ನಾನು ಎರಡು ತೊಗೊಂಡೆ, ಮೂರು ಸಾರಿ ತೊಗೊಂಡ್ವಿ.
ಆ ನಂತರ ಮೂರು ನೈಟಿ ತಂದೆ ನೋಡಿರಿ ನಾನು. ಒಳ್ಳೆ ಕ್ವಾಲಿಟಿ ಇರ್ತಾವೆ, ಕಲರ್ ಹೋಗಂಗಿಲ್ಲ. ಇದು ಒಂದು ಮತ್ತು ಇದು ಒಂದು, ಇನ್ನೊಂದಿದೆ ನೋಡಿರಿ. ಮೂರು ನೈಟಿ ತೊಗೊಂಡಿದ್ದೀನಿ. ಹೂವು ಇದ್ದಂಗೆ ಐತಿ, ಮೆತ್ತಗೆ ಅಷ್ಟೊಂದು ಚೆನ್ನಾಗಿದಾವು. ಇಷ್ಟು ಶಾಪಿಂಗ್ ಆಯ್ತು ನೋಡಿರಿ. ಒಂದು ಮಿಡಿ ತೊಗೊಂಡು ಮಿಡಿ ತೊಗೊಂಡ್ಲು ಮಗಳು. ಇಲ್ಲಿ ವಿಡಿಯೋ ಮುಗಿಸ್ತೇನೆ, ಮತ್ತೊಂದು ವಿಡಿಯೋದಾಗ ಸಿಗ್ತೀನಿ. ಬಾಯ್ ಬಾಯ್.